Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಎಂದಿನಂತೆ ಇವತ್ತು ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ನೋಡೋಣ. ನೋಡಿ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಿಪ್ಪೆಗಳನ್ನ ನಾವು ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡಿಕೊಂಡು ಅದರ ಸಿಪ್ಪೆನ ಕಸದ ಬುಟ್ಟಿಗೆ ಹಾಕ್ತಾಯಿರ್ತೀವಿ, ವೇಸ್ಟು ಅಂತ ಬಿಸಾಡ್ತಾ ಇರ್ತೀವಿ. ಇನ್ಮೇಲೆ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಇದು ಫ್ರೂಟ್ಸು ಎಲ್ಲ ತೊಗೊಂಡಾಗ ಮಾರ್ಕೆಟಲ್ಲಿ ಈ ಥರ ನೆಟ್ ಬ್ಯಾಗ್ಸ್ನ ಕೊಡ್ತಾರೆ, ಫ್ರೂಟ್ಸ್ ಹಾಕಿ ಕೊಟ್ಟಿರ್ತಾರಲ್ವ, ಈ ಥರ ನೆಟ್ ಬ್ಯಾಗು. ಇದನ್ನು ತಂದಾಗ ಫ್ರೂಟ್ಸ್ ಯೂಸ್ ಮಾಡಿಕೊಂಡು ನೆಟ್ಟನ್ನ ನಾನು ಇಟ್ಕೊಂಡಿದ್ದೆ, ಅದನ್ನೇ ನಾನು ಅದರಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಹಾಕೋದ್ರಿಂದ ಹೇರು ಆಚೆ ಬರುತ್ತಲ್ವ, ಗಾಳಿಗೆ ಆ ಸ್ಮೆಲ್ಗೆ ಜಿರಳೆ, ಹಲ್ಲಿ ಮತ್ತು ಇರುವೆಗಳು ಏನಾದರೂ ಇದ್ದರೆ ನೈಟಲ್ಲಿ ಸಿಂಕ್ ಹತ್ರ ಎಲ್ಲ ತೊ ಸಾಮಾನೆಲ್ಲ ತೊಳೆದಾದಮೇಲೆ ಜಿರಳೆಗಳು ಓಡಾಡ್ತಾ ಇರುತ್ತಲ್ವ, ಆ ಥರ ಪ್ಲೇಸಲ್ಲಿ ನಾವು ಇದನ್ನು ಇಕ್ಕೋದ್ರಿಂದ ಜಿರಳೆಗಳು ಮತ್ತು ಹಲ್ಲಿಗಳು ಕಡಿಮೆ ಆಗ್ತಾ ಬರ್ ಬರುತ್ತೆ ಕ್ರಮೇಣವಾಗಿ. ನೋಡಿ, ನಾನು ಈ ಕವರ್ಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ನುಸಿ ಉಂಡೆ ಅಂತಾರೆ, ಸ್ಮೆಲ್ಗೆ ಜಿರಳೆಗಳಿಗೆಲ್ಲ ಇಡ್ತೀವಲ್ವ, ಅದನ್ನು ನಾನು ಒಂದು ಹಾಕ್ಕೊತಾ ಇದ್ದೀನಿ. ನಾನು ಪುಡಿ ಮಾಡಿ ಹಾಕ್ಕೊತಾ ಇಲ್ಲ, ಯಾಕಂದರೆ ಇದು ನೆಟ್ ಆಗಿರೋದ್ರಿಂದ ಎಲ್ಲ ಪೌಡ್ರೆಲ್ಲ ಕೆಳಗಡೆ ಬಿದ್ದೋಗುತ್ತೆ. ನಾನು ಫುಲ್ ಉಂಡೆನೇ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ನಾವು ಒಂದು ಕಿಟಕಿಗಾಗಲಿ ಇಲ್ಲ ಬಾತ್ರೂಮಲ್ಲಿ ಒಂದು ಕಂಬಿಗಾಗಿ ಕಂಬಿಗಾಗಲಿ ಇಲ್ಲಾಂದರೆ ಸಿಂಕ್ ಹತ್ರ ಕೆಳಗಡೆ ನೀರು ಹೋಗುತ್ತಲ್ವ ಪೈಪು, ಅಲ್ಲಾದರೂ ಇಡೋದ್ರಿಂದ ನೈಟು ನಾವು ಮಲಗಿದಾಗ ಜಿರಳೆಗಳೆಲ್ಲ ಲೈಟ್ ಆಫ್ ಮಾಡಿದಾಗ ಜಿರಳೆಗಳೆಲ್ಲ ಓಡಾಡ್ತಾ ಇರುತ್ತಲ್ವ, ಆ ನುಸಿ ಉಂಡೆ ಹಾಕಿರೋದ್ರಿಂದ ಹಾಗೆ ಬೆಳ್ಳುಳ್ಳಿ ಸ್ಮೆಲ್ಗೆ ಈರುಳ್ಳಿ ಸ್ಮೆಲ್ಗೆ ಜಿರಳೆಗಳು ಬರೋದಿಲ್ಲ. ನೋಡಿ, ನಾನು ಸಿಂಕ್ ಹತ್ರ ಫಿಲ್ಟ್ರ್ ಹತ್ರ ನಾನು ಇಲ್ಲಿ ಒಂದು ಕಮ್ಮಿ ಇದಕ್ಕೆ ತಗಲಾಕಿದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ಕ್ರಮೇಣವಾಗಿ ಜಿರಳೆಗಳು ಕಡಿಮೆ ಆಗ್ತಾ ಬರ್ತಾ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ರಾಗಿ ಹಸಿಟ್ಟನ್ನ ಹಾಕ್ಕೊಂಬಂದಾಗ ನೋಡಿ, ಇದರಲ್ಲಿ ಬೋಲ್ ಅಂತೂ ನಾವು ಇಟ್ಟೇ ಇಟ್ಟಿರ್ತೀವಲ್ವ, ಇನ್ನು ಅದು ಬೋಲ್ ಇಡೋದ್ರ ಬದಲು ನಾವು ಈ ಥರ ತೆಂಗಿನ ಚಿಪ್ಪನ್ನ ವಾಶ್ ಮಾಡಿಕೊಂಡು ಈ ಥರ ಇಟ್ಕೊಳೋದ್ರಿಂದ ಅಳತೆ ಆಗು ನಾವು ಯೂಸ್ ಮಾಡ್ಬೋದು. ಹಾಗೆ ಗೂಡು ತುಂಬ ದಿನಗಳು ಹಿಟ್ಟನ್ನು ನಾವು ಸ್ಟಾಕ್ ಮಾಡಬೇಕು ಅಂತಂದರೆ ಈ ಥರ ಬೌಲಾಗಿ ನಾವು ಚಿಪ್ಪನ್ನ ಯೂಸ್ ಮಾಡೋದ್ರಿಂದ ಹಿಟ್ಟು ಗೂಡು ಕಟ್ಟೋದಿಲ್ಲ ಫ್ರೆಂಡ್ಸ್. ಬೇಕಿದ್ದರೆ ಟ್ರೈ ಮಾಡಿ, ಬಂದೇ ನಾನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಮನೆಯಲ್ಲಿ ಸೊಳ್ಳೆಗಳು ಇದ್ದಾಗ ಈವ್ನಿಂಗ್ ಟೈಮಲ್ಲಿ ಸೊಳ್ಳೆಗಳು ಬರ್ತಾ ಇರುತ್ತಲ್ವ, ಒಂದು ವೇಳೆ ಮನೆಯಲ್ಲಿ ಲಿಕ್ವಿಡ್ಡು ಗುಡ್ ನೈಟ್ ಲಿಕ್ವಿಡ್ ಆಗೋಗಿದ್ದರೆ, ಇಲ್ಲಾಂದರೆ ಸೊಳ್ಳೆ ಬತ್ತಿ ಅದೇನ ತಕ್ಷಣಕ್ಕಿಲ್ಲ ಅಂದಾಗ ಈ ಥರ ಮಾಡ್ಕೊಳ್ಳಿ.
ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನೋಡಿ, ನಾನು ಎರಡು ಊದ್ಬಡ್ಡಿ ಊದ್ಕಡ್ಡಿ ತೊಗೊಂಡಿದ್ದೀನಿ. ಅದಕ್ಕೆ ಮನೆಯಲ್ಲಿರುವಂಥ ಹಮ್ ವ್ಯಾಸಲಿನ್ನ ಸ್ವಲ್ಪ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಳೋದ್ರಿಂದ ಸೊಳ್ಳೆಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಸ್ವಲ್ಪ ಮನೆಯಲ್ಲಿ ಪೆಟ್ರೋಲಿಯಂ ಜೆಲ್ಲಿ, ಅದು ಫೈವ್ ರುಪೀಸ್ ಅಷ್ಟೇ, ಅಕಸ್ಮಾತ್ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ವಿಕ್ಸ್ ಆದರೂ ಹಚ್ಕೋಬೋದು. ಅದರಿಂದನೂ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅದನ್ನು. ನೋಡಿ, ಹಚ್ಕೊಂಡು ಸಾಯಂಕಾಲದಲ್ಲಿ ನಾವು ಎಲ್ಲಿ ಸೊಳ್ಳೆ ಬರುತ್ತೋ ಅಲ್ಲಿ ಇಡೋದ್ರಿಂದ ಸೊಳ್ಳೆಗಳಿಂದ ಸ್ವಲ್ಪ ವಿಮುಕ್ತಿ ಪಡಿಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ಬಳೆ ಹಾಕ್ಕೊಬೇಕು ಅಂದಾಗ ಕೆಲವೊಂದು ಬಳೆಗಳು ಚಿಕ್ಕ ಸೈಜ್ ತೊಗೊಂಡ್ಬಿಟ್ಟಿರ್ತೀವಿ, ಹಾಕ್ಕೊಳಕ್ಕೆ ಆಗಲ್ಲ. ಸ್ವಲ್ಪ ದಿನ ಆದಮೇಲೆ ನೋಡಿ ಈ ಥರ ಗಂಟೆಲ್ಲ ಮೂಳೆಯನ್ನು ಅಡ್ಡ ಇದ್ದರೆ ಆಗೋದೇ ಇಲ್ಲ. ಗಾಜಿನ ಬಳೆ ಅಂತೂ ಹಾಕ್ಕೊಳ್ಬೇಕು ಅಂತಂದರೆ ಅಕಸ್ಮಾತ್ ಒಡೆದೋಗಿ ಚುಚ್ಕೊಂಡು ರಕ್ತ ಬರೋ ಚಾನ್ಸು ತುಂಬಾ ಇರುತ್ತೆ. ನೋಡಿ, ಇದು ಸ್ವಲ್ಪ ಚಿಕ್ಕ ಸೈಜು, ನಾನು ತುಂಬ ದಿನಗಳಿಂದ ಯೂಸ್ ಮಾಡಿಲ್ಲ, ಅದಕ್ಕೋಸ್ಕರ ನಿಮ್ಗೆ ತೋರಿಸೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಆ ಥರ ಇದ್ದಾಗ ಸ್ವಲ್ಪ ಸ್ವಲ್ಪ ವ್ಯಾಸಲಿನ್ನ ಕೈಗೆ ಅಪ್ಲೈ ಮಾಡ್ಕೋಬೇಕು. ನೋಡಿ, ಎರಡು ಕೈಗೂ ನಾನು ಅಪ್ಲೈ ಮಾಡಿಕೊಂಡು ಅದೇ ರೀತಿ ನಾವು ಯಾವ ಬಳೆ ಹಾಕ್ಕೊತಾ ಇರ್ತೀವಲ್ವ, ಅದು ಟೈಟ್ ಇರುತ್ತಲ್ವ, ಆ ಬಳೆಗೂ ನಾವು ಒಳಗಡೆ ಭಾಗದಲ್ಲಿ ಸ್ವಲ್ಪ ವ್ಯಾಸಲಿನ್ನ ಅಪ್ಲೈ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಿದ್ರಿಂದ ಅದು ಜಾರುತ್ತಲ್ವ ಫ್ರೆಂಡ್ಸ್, ಸ್ಮೂತ್ ಎಣ್ಣೆ ಜಿಡ್ಡಿನ ಅಂಶ ಇರೋದ್ರಿಂದ ಸ್ಮೂತಾಗಿ ಬಳೆ ಹೋಗುತ್ತೆ. ನೋಡ್ಬೋದು, ಇವಾಗ ನಾನು ಹಾಕಿ ತೋರಿಸ್ತೀನಿ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಹೋಯ್ತು ಅಂತ. ನಾವು ಟೈಟು ಅಂತ ಸೈಡ್ಗೆ ಹಾಕೋ ಬದಲು ನೋಡಿ ಈ ಥರ ಸಣ್ಣ ಸಣ್ಣ ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ನಾವು ಬಳೆಗಳ್ನ ಯೂಸ್ ಮಾಡ್ಕೋಬೋದು. ಬಿಸಾಡೋ ಬದಲು ಗಾಜಿನ ಬಳೆಗಳ್ನಂತೂ ಆರಾಮಾಗಿ ಹಾಕ್ಕೋಬೋದು. ನೋಡಿ, ಇವಾಗ ಗೋಟ್ನು ಹಾಕಿ ತೋರಿಸ್ತಾ ಇದ್ದೀನಿ, ಅದನ್ನು ಅಷ್ಟೇ ತುಂಬ ಟೈಟ್ ಇತ್ತು ಇದು. ನೋಡಿ, ಇವೆಷ್ಟು ಸಲೀಸಾಗಿ ಹಾಕ್ಕೊಬೋದು. ಎಡಗೈಗಂತೂ ಆರಾಮಾಗಿ ಹೋಗುತ್ತೆ, ಯಾಕಂದರೆ ಬಲಗೈಗೂ ಎಡಗೈಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತಲ್ಲ ಫ್ರೆಂಡ್ಸ್. ಖಂಡಿತ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಬೆಡ್ ಕವರ್ಸ್ನ ಫಿಫ್ಟೀನ್ ಡೇಸ್ ಒಂದು ಸರಿ ಚೇಂಜ್ ಮಾಡ್ತಾ ಇರ್ತೀವಲ್ವ, ಒಗೆದಾದ್ಮೇಲೆ ಪಿಲ್ಲೋ ಕವರು ಮತ್ತು ಬೆಡ್ ಕವರು ಬೇರೆ ಬೇರೆ ಈ ಥರ ಮಡಚಿಕ್ತೀವಲ್ವ, ಹುಡ್ಕೋವಾಗ ಒಂದು ಒಂದು ಸಿಕ್ಕಿದ್ರೆ ಒಂದು ಪಿಲ್ಲೋ ಕವರ್ ಸಿಕ್ಕಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿರ್ತೀವಿ. ಇನ್ಮೇಲೆ ಆ ಥರ ಆಗದೇ ಇರೋ ಥರ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಹುಡ್ಕೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್. ನಾವು ಈ ಥರ ಒಗೆದು ಜೋಡಿ ಎಲ್ಲ ಒಗ್ದಿರ್ತೀವಲ್ಲ, ಎರಡು ಪಿಲ್ಲೋ ಮತ್ತು ಬೆಡ್ ಕವರ್ ಎರಡು ಒಗೆದಾಗ ಒಂದು ಪಿಲ್ಲೋ ಕವರ್ನ ಈ ಥರ ಅಗಲವಾಗಿ ಹಾಕ್ಕೊಂಡು ಇನ್ನೊಂದು ಪಿಲ್ಲೋ ಕವರು ಮತ್ತು ಬೆಡ್ಶೀಟ್ ಇರುತ್ತಲ್ವ, ಅವೆರಡನ್ನೂ ಬೆಡ್ ಕವರ್ ಒಳಗಡೆನೆ ಪಿಲ್ಲೋ ಕವರ್ ಹಾಕ್ಬಿಟ್ಟು ನೋಡಿ ಇನ್ನೊಂದು ಕಾ ಪಿಲ್ಲೋ ಕವರ್ ಒಳಗಡೆ ಈ ಥರ ತಲೆದಿಂಬು ಇಟ್ಕೊತೀವಲ್ವ, ಆ ಥರ ಇಟ್ಕೊಂಡ್ಬಿಡ್ಬೇಕು. ಇಟ್ಕೊಂಡು ಮೇಲೆಯಿಂದ ಫೋಲ್ಡ್ ಮಾಡಿಕೊಂಡು ಒಂದೇ ಹತ್ರ ಇರುತ್ತೆ ಫ್ರೆಂಡ್ಸ್, ಹುಡ್ಕೋ ಅವಶ್ಯಕತೆ ಇರಲ್ಲ. ಒಂದು ಸಿಕ್ಕಿದ್ರೆ ಒಂದು ಸಿಕ್ಕಲ್ಲಪ್ಪ ಅನ್ನೋ ಪ್ರಾಬ್ಲಮ್ಮು ಇರಲ್ಲ. ನೋಡಿ, ಆರಾಮಾಗಿ ನಾವು ಒಂದೇ ಒಂದು ತಲೆದಿಂಬು ಥರ ಆಯಿತು.
ಆರಾಮಾಗಿ ಎತ್ಕೋಬೋದು. ಇದು ಒಂದು ಕಬೋರ್ಡಲ್ಲಿ ಇಕ್ಕೊಂಡು ಇಕ್ಕೊಂಡ್ಬಿಟ್ರೆ ಬೇಕು ಅಂದಾಗ ಟಕ್ಕಂತ ಎಲ್ಲ ಜೋಡಿನೂ ಒಂದೇ ಅದರಲ್ಲಿರುತ್ತೆ, ಆರಾಮಾಗಿ ಹಾಕ್ಕೋಬೋದು. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you.